ನಗರದಲ್ಲಿ ಪೌರ ಕಾರ್ಮಿಕರ ಉಪಹಾರ ಗೃಹ, ವಿದ್ಯುತ್ ಚಾಲಿತ ಕಸ ವಿಲೇವಾರಿ ವಾಹನಗಳಿಗೆ ಶಾಸಕ ಸಮೃದ್ಧಿ ಮಂಜುನಾಥ್ ಚಾಲನೆ. ಮುಳಬಾಗಿಲು ನಗರಸಭೆ ಆವರಣದಲ್ಲಿ ಮುಖ್ಯಮಂತ್ರಿಗಳ ಸುಮಾರು ಐವತ್ತೆಂಟು ಪಾಯಿಂಟ್ ಒಂಬತ್ತು ಒಂದು ಲಕ್ಷಗಳ ಅಮೃತ ನಗರೋತ್ಥಾನ ಯೋಜನೆ ಹಂತ ನಾಲ್ಕರಲ್ಲಿ ನಿರ್ಮಿಸಲಾಗಿದ್ದ ಪೌರ ಕಾರ್ಮಿಕರಿಗೆ ನೂತನ ಉಪಹಾರ ಗೃಹ, ವಿಶ್ರಾಂತಿ ಕೊಠಡಿ ಹಾಗೂ ವಿದ್ಯುತ್ ಚಾಲಿತ ಕಸ ವಿಲೇವಾರಿ ವಾಹನಗಳಲ್ಲಿ ಶಾಸಕ ಸಮೃದ್ಧಿ ಮಂಜುನಾಥ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಸಮೃದ್ಧಿ ಮಂಜುನಾಥ್, ನಗರವನ್ನ ಸ್ವಚ್ಛವಾಗಿಡಲು ಹಗಲು ಇರುಳು ಶ್ರಮಿಸುವ ಪೌರ ಕಾರ್ಮಿಕರಿಗೆ ವಿಶ್ರಾಂತಿ ಪಡೆಯಲು ಸಮಯವೇ ಇರುವುದಿಲ್ಲ. ಇದನ್ನ ಮನಗಂಡು ಸರ್ಕಾರ ವಿಶ್ರಾಂತಿ ಕೊಠಡಿ, ಉಪಹಾರ ಗೃಹ ಕಲ್ಪಿಸಲು ಅನುಕೂಲ ಮಾಡಿಕೊಟ್ಟಿರುವುದು ಹೆಮ್ಮೆ ಪಡುವ ವಿಚಾರವಾಗಿದೆ ಎಂದರು. ಈಗಾಗಲೇ ನಗರದ ಅಭಿವೃದ್ಧಿಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ. ಟ್ರಾಫಿಕ್ ಸಮಸ್ಯೆ ಸುಧಾರಿಸಲು ಪೊಲೀಸ್ ಇಲಾಖೆ ಸಹಯೋಗದಲ್ಲಿ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಂಡಿರೋದ್ರಿಂದ ನಗರದ ಪ್ರಮುಖ ರಸ್ತೆಗಳು ಅಂದವಾಗಿ ಕಾಣ್ತಿವೆ. ಶೀಘ್ರದಲ್ಲೇ ಸಿಗ್ನಲ್ಗಳ ಬಳಕೆ ಮಾಡಲು ಕ್ರಮ ತೆಗೆದುಕೊಳ್ಳಲಾಗುವುದು ಅಂತ ಹೇಳಿದರು.
ಜೊತೆ ಆಗಮಿಸಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ನನ್ನ ನಗರಸಭಾ ಸದಸ್ಯರುಗಳು ಹಾಗೂ ಆಯುಕ್ತರು, ಸಿಬ್ಬಂದಿ ವರ್ಗದವರು ಹಾಗೂ ರಘುಪತಿ ಸರ್ ಅವರು, ಮಾಧ್ಯಮ ಮಿತ್ರರು, ಪೌರ ಕಾರ್ಮಿಕರು, ಇವತ್ತು ಒಳ್ಳೆ ದಿವಸ ಅಂತ ಭಾವಿಸಿದ್ದೀನಿ, ಒಳ್ಳೆ ದಿನ ಅಂತ ತುಂಬಾ ಭಾವಿಸಿದ್ದೀನಿ. ಯಾಕೆಂದ್ರೆ ಇವತ್ತು ಸಾಕಷ್ಟು ಲಾಸ್ಟ್ ನಡೆದಿರ್ತಕ್ಕಂಥ ಒಂದು ಮೀಟಿಂಗ್ ಅಲ್ಲಿ ಏನು ತಮ್ಮ ಅಹವಾಲುಗಳನ್ನ ಇದ್ದು ಸಾಕಷ್ಟು ಗಾಡಿ ಕಡಿಮೆ ಇದಾವೆ, ಸ್ವಚ್ಛತೆ ಗಾಡಿ ಕಡಿಮೆ ಇದಾವೆ, ಲಗೇಜ್ ಗಾಡಿ ಕಡಿಮೆ ಇದೆ, ಇದು ಗಾಡಿ ಕಡಿಮೆ ಇದಾವೆ ಅಂತ ಇದ್ರ ಮುಖಾಂತರವಾಗಿ ಈಗ ಸುಮಾರು ಒಂದು ಕೋಟಿ ಮೂವತ್ತೆಂಟು ಲಕ್ಷ ವೆಚ್ಚದಲ್ಲಿ ನಗರೋತ್ಥಾನ ಒಂದು ವೆಚ್ಚದಲ್ಲಿ ಇವತ್ತು ಫಿಫ್ಟೀನ್ ಫೈನಾನ್ಸ್ ಎಲ್ಲ ಸೇರಿ ಇವತ್ತು ಐವತ್ತೆಂಟು ಲಕ್ಷ ಏನು ಯೋಜನೆ ಇರ್ಬೋದು, ಹಾಗೂ ಒಂದು ನಲವತ್ನಾಲ್ಕು ಲಕ್ಷ ಯೋಜನೆ ಹಾಗೂ ಮೂವತ್ತೆಂಟು ಲಕ್ಷ ನಲವತ್ತು ಸಾವಿರ ಯೋಜನೆಯಲ್ಲಿ ಇವತ್ತು ಗಾಡಿ ಮುಖಾಂತರ ಪರ್ಚೇಸ್ ಮಾಡೋ ಮುಖಾಂತರವಾಗಿ ಟೆಂಡರ್ ಮುಖಾಂತರ ಗಾಡಿ ಪರ್ಚೇಸ್ ಮಾಡಿದ್ದಾರೆ. ಸೊ ಸ್ವಚ್ಛತೆಗೆ ಒಳ್ಳೆ ಆದ್ಯತೆ ಕೊಡಬೇಕು. ಈಗಾಗಲೇ ಕಳೆದ ಬಾರಿ ಇರ್ತಕ್ಕಂಥ ಮೊತ್ತದಲ್ಲಿ ಸುಮಾರು ಹದಿನೈದರಿಂದ ಹದಿನಾರು ಬೋರ್ಗಳನ್ನ ಕೊರೆಸ್ಲಿಕ್ಕೆ ಇವತ್ತೇನು ಚಾಲನೆ ಕೊಟ್ಟಿದ್ವಿ. ಅಧ್ಯಕ್ಷರ ಒಂದು ಆ, ಕೋರಿಕೆ ಮೇಲೆ ಅವರ ಲಿಸ್ಟ್ ಪ್ರಕಾರವಾಗಿ ಹಾಗೂ ಆಯುಕ್ತರ ಲಿಸ್ಟ್ ಪ್ರಕಾರವಾಗಿ ನಾನು ಸೈನ್ ಮಾಡಿ ಏನು ಕಾಂಟ್ರಾಕ್ಟ್ ವಹಿಸಿದ್ದೆ. ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಬಹುಶಃ ಈಗಾಗಲೇ ಹತ್ತು ಬೋರ್ ಓಡಿಸಿದ್ವಿ. ಹತ್ತು ಬೋರಲ್ಲಿ ಎಂಟು ಬೋರ್ ಓಡಿಸಿದ್ವಿ. ಎಂಟು ಬೋರಲ್ಲಿ ಹತ್ತು ಬೋರ್, ಅದ್ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತಾ ಇದ್ದೀನಿ. ಹತ್ತು ಬೋರ್ಗಳಲ್ಲಿ ಎಂಟು ಬೋರ್ ನೀರು ಬಿದ್ದಿದೆ, ಎಂಟು ಬೋರು ಸಕ್ಸಸ್ಫುಲ್ ಆಗಿ ನೀರಿದೆ. ಇನ್ನು ಉಳಿದ ಬೋರ್ ನೀರು ಬೀಳುತ್ತೆ ಅಂತ ನಂಬಿಕೆ ನಮಗಿದೆ. ನಮ್ಮೆಲ್ರಿಗೂ ಒಂದು ಸವಾಲಿದೆ. ನೀವು ಕೌಂಟ್ ಮಾಡ್ಕೊಳ್ಳಿ, ನವೆಂಬರ್ ಹತ್ತನೇ ತಾರೀಕು, ನವೆಂಬರ್ ಹನ್ನೊಂದನೇ ತಾರೀಕು ಎಲೆಕ್ಷನ್.
ಕರೆಕ್ಟಾಗಿ ನವೆಂಬರ್ ಹತ್ತಕ್ಕೆ ಬಾಡಿ ಹೋಗುತ್ತೆ ಎಲೆಕ್ಷನ್ ನಿಮ್ದು. ಮೂರು ತಿಂಗಳು ಮುಂಚೆನೆ ಎಲೆಕ್ಷನ್ ಡಿಕ್ಲೇರ್ ಆಗುತ್ತೆ, ಕ್ಯಾಟಗರಿ ಡಿಕ್ಲೇರ್ ಆಗುತ್ತೆ. ಮೂರು ತಿಂಗಳು ಮುಂಚೆನೆ ಕ್ಯಾಟಗರಿ ಡಿಕ್ಲೇರ್ ಆಗುತ್ತೆ, ಎಲೆಕ್ಷನ್ ಡೇಟ್ ಫಿಕ್ಸ್ ಆಗುತ್ತೆ. ಇವತ್ತು ನಾವು ನಮ್ಮ ಮುಂದೆ ಇರ್ತಕ್ಕಂಥ ಸವಾಲ್ ಏನಂತಂದ್ರೆ, ನಾನು ಈಗಾಗಲೇ ನಾನು ಎಲ್ಲಾ ಪಿ ಡಿ ಒಗಳು ಕರೆದು, ಎಲ್ಲಾ ವಿ ಎಗಳು ಕರೆದು, ಟಾಸ್ಕ್ ಫೋರ್ಸ್ ಮುಖಾಂತರವಾಗಿ ಒಂದು ಟೀಮ್ ಮಾಡಿ, ಎಲ್ಲಾ ಪಂಚಾಯತಿಯಲ್ಲಿ ಒಂದು ಟೀಮ್ ಮಾಡಿ, ನಾವು ಬರ್ತಕ್ಕಂಥ ಯಾವತ್ತೂ ಇಷ್ಟೊಂದು ಬಿಸಿಲಿಲ್ಲ, ಸಾಕಷ್ಟು ಬಿಸಿಲು ಹೆಚ್ಚಾಗ್ತಾ ಇದೆ, ಎಲ್ಲಾದ್ರೂ ಬೆಂಕಿ ಹತ್ಕೊಂತ ಇದೆ. ಸೊ ಅದರಿಂದ ನಮಗೆ ಸವಾಲು ಇರ್ತಕ್ಕಂಥದ್ದು ಅಂದ್ರೆ ನೀರು ಕುಡಿಲಿಕ್ಕೆ ನೀರು ಕೊಡಕ್ಕೆ ಸವಾಲು. ಸೊ ಅದೇ ರೀತಿ ಮುಂಜಾಗ್ರತೆಯಿಂದ ಈಗಾಗಲೇ ಮುನ್ಸಿಪಾಲ್ಟಿದಲ್ಲಿ ನಾವೆಲ್ಲ ಎಚ್ಚೆತ್ಕೊಂಡು ಎಲ್ಲ ಕಡೆ ಸುಮಾರು ಹದಿನೈದು ಬೋರ್ಗಳನ್ನು ಓಡಿಸಿ ನೀರು ಸಕ್ಸಸ್ಫುಲ್ ಬರ್ತಾ ಇದೆ, ಬರಕ್ಕೆಲ್ಲ ತಯಾರಾಗ್ತದೆ. ಈ ಕೂಡಲೇ ನಾನು ಹೇಳಿದ್ರೆ ಬೇಗ ಪಂಪ್ ಮತ್ತು ಮೋಟರ್ ಬಿಟ್ಟು ಬೇಗ ನೀರು ತೆಗಿಲಿಕ್ಕೆ ಟ್ರೈ ಮಾಡಿ ಅಂತ. ಯಾಕಂದ್ರೆ ನಮಗೆ ಸವಾಲಿದೆ, ಈಗ ನೀರು ಸಾಕಷ್ಟು ನೀರು ಕೊಡ್ಲಿಕ್ಕೆ ಸವಾಲಿದೆ. ಬೇಸಿಗೆ ಕಾಲ ಯಾವುದೇ ಕಾರಣಕ್ಕೂ ಕೂಡ ಆ ಮುಳಬಾಗಲ್ ತಾಲೂಕಲ್ಲಿ, ಮುಳಬಾಗಲ್ ಟೌನ್ ಅಲ್ಲಿ ನಮ್ಗೆ ಅದು ಬರಬಾರ್ದು. ಇನ್ನು ಉಳಿದ ವಾರ್ಡಲ್ಲಿ ಕೂಡ ವಾರ್ಡಲ್ಲಿ ಕೂಡ ಈಗಾಗಲೇ ನಾನು ಮೀಟಿಂಗ್ ನಿನ್ನೆ ಮಾಡಿದ್ದೀನಿ, ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ, ಟಾಸ್ಕ್ ಫೋರ್ಸ್ ಫಂಡ್ ಬೇಕಂತ ಕೇಳಿದ್ದೀನಿ. ಟೌನ್ ಕೂಡ ಇತ್ತಿನ ಒಂದು ವಾರಲ್ಲಿ ಕೂಡ ಅಮೌಂಟ್ ಬಿಡುಗಡೆ ಆಗ್ತದೆ. ಉಳಿದ ಎಷ್ಟು ವಾರ್ಡ್ ಇದಾವ ಆ ವಾರ್ಡ್ ಕೂಡ ಈ ಮಂತ್ ಅಲ್ಲೇ ಫುಲ್ಫಿಲ್ ಮಾಡ್ಲಿಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಟ್ರೈ ಮಾಡ್ತಾ ಇದ್ದೀನಿ. ಬಹುಶಃ ಅಧ್ಯಕ್ಷರು ಏನ್ ಲಿಸ್ಟ್ ಕೊಟ್ಟಿದಾರೋ ಆ ಲಿಸ್ಟ್ ತಕ್ಕಂಗೆ ಎಲ್ಲವನ್ನು ನೆರವೇರ್ತಾ ಇದೆ. ಸೊ ಅದರಲ್ಲಿ ಯಾವ ವ್ಯಕ್ತಿಗಳು ಕೂಡ ಪಾತ್ರ ಇಲ್ಲ, ನನ್ನ ಮಾಧ್ಯಮದ ಹೇಳ್ತಾ ಪಾತ್ರ ಇಲ್ಲ. ಸೊ ಅದರಿಂದ ದಯವಿಟ್ಟು ತಾವೆಲ್ಲ ಒಗ್ಗಟ್ಟಾಗಿ ಮುನ್ಸಿಪಾಲ್ಟಿಗೆ ಎರಡು ಐದು ವರ್ಷ ಕಳೀತಾ ಬಂತು, ಇನ್ನು ಕೇವಲ ಆರರಿಂದ ಏಳು ತಿಂಗಳ ಎಲೆಕ್ಷನ್ ಇದೆ. ದಯವಿಟ್ಟು ಒಳ್ಳೆ ಹೆಸರು ಮಾಡ್ಲಿಕ್ಕೆ ಏನ್ ಇವತ್ತೇನ್ ಮಾಡಿದಿರಿ ಈಗಾಗ್ಲೇ ಒಳ್ಳೆ ಹೆಸರು ಮಾಡಕ್ಕೆ ಮಾಡಿ. ಇವತ್ತಿನ ದಿವಸ ನನ್ನ ಜೊತೆಗೆ ಬಂದು ನಾವೆಲ್ಲ ಒಗ್ಗೂಡಿ ವೆಹಿಕಲ್ ಇನಾಗ್ರೇಷನ್ ಮಾಡಿ, ಅದಕ್ಕಿಂತ ಸಂತೋಷ ಸುದ್ದಿ ಅಂತಂದ್ರೆ ಪೌರ ಕಾರ್ಮಿಕರಿಗೆ ಕ್ಯಾಂಟೀನ್, ಅದೇ ನನಗೆ ಸಂತೋಷ ಆಗಿದ್ದು. ಪೌರ ಕಾರ್ಮಿಕರಿಗೆ ಕ್ಯಾಂಟೀನ್ ಯಾವತ್ತೂ ನಾವು ಬೆಳೆದಷ್ಟು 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 ಹೇಳ್ತೀವಿ, ಕೆಲವರು ಬೆಳಿತೀವಿ. ಸೊ ಬಹುಶಃ ಈ ಮುನ್ಸಿಪಾಲ್ಟಿದಲ್ಲಿ ಜಾಸ್ತಿ ಒತ್ತು ನಮ್ಗೆ ನಗರಸಭೆಯಲ್ಲಿ ಪೌರ ಕಾರ್ಮಿಕರಿಗೆ ಒತ್ತು ಕೊಡ್ತಾ ಇದೀವಿ. ಖಂಡಿತ ನೀವು ಚೆನ್ನಾಗಿದ್ರೆ ಮಾತ್ರ ನಾವು ಚೆನ್ನಾಗಿ ಸಾಧ್ಯ ಅಂತ ಹೇಳ್ತಾ, ನನ್ನ ಜೊತೆ ಬಂದು ಈ ಕಾರ್ಯಕ್ರಮ ಸಕ್ಸಸ್ ಮಾಡಿದ್ದಕ್ಕೆ ಎಲ್ಲ ನಗರಸಭಾ ಸದಸ್ಯರು ಕೂಡ ವೈಯಕ್ತಿಕವಾಗಿ ನಿಮ್ಗೆ thanks ಹೇಳ್ತಾ, ಸಿಬ್ಬಂದಿ ವರ್ಗಕ್ಕೆ thanks ಹೇಳ್ತಾ, ಹಾಗೂ ಪೌರಾಯುಕ್ತರಿಗೆ ಮತ್ತು ಅವರ ಸಿಬ್ಬಂದಿ ವರ್ಗಕ್ಕೆ thanks ಹೇಳ್ತಾ, ಸೊ ಈ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ thanks ಹೇಳ್ತಾ, ಅದಕ್ಕಿಂತ ಮುಂಚೆ ಘನ ಸರ್ಕಾರಕ್ಕೆ, ನಮ್ಮ ಸರ್ಕ ಘನ ಸರ್ಕಾರಕ್ಕೆ thanks ಹೇಳ್ತಾ, ಸೊ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ. ಒಳ್ಳೇದಾಗ್ಲಿ.